ಮಹಾಭಾರತದಲ್ಲಿನ ಅರಗಿನ ಅರಮನೆ ನೆನಪಿದೆಯಾ? ಅರಗನ್ನು ಯಾವುದಕ್ಕೆಲ್ಲ ಬಳಸ್ತಾರೆ ಗೊತ್ತಾ? aragu krishi ಮಾಡೋದು ಹೇಗೆ? ಖರೀದಿಸೋರು ಯಾರು? aragu krishi ಲಾಭದ ಲೆಕ್ಕ ಕೇಳಿದ್ರೆ ಶಾಕ್ ಆಗ್ತೀರಾ. ಅರಗು ಬೆರಗು. ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೆಮಗಳು ವನಿತಾ. ಕೃಷಿ ಅಂತ ಬಂದಾಗ ಅಡಿಕೆ ಬೆಳೆಯೋನ್ವಾ, ಕಬ್ಬು ಬೆಳೆಯೋನ್ವಾ, ಸಿರಿಧಾನ್ಯಗಳನ್ನ ಬೆಳೆಯೋನ್ವಾ ಅಥವಾ ತರಕಾರಿ ಬೆಳೆಯನ್ನ ಬೆಳೆಯೋನ್ವಾ, ಯಾವ ಬೆಳೆ ಬೆಳೆದ್ರೆ ಸೂಕ್ತ, ಇಲ್ಲ ಆಯಾ ಪ್ರದೇಶಕ್ಕೆ ಹೊಂದಿಕೊಳ್ಳುವ ಬೆಳೆಯನ್ನ ಆಯ್ಕೆ ಮಾಡಿದ್ರೆ ಸೂಕ್ತನಾ ಎಂಬ ಯೋಚನೆ ನಮ್ಮ ರೈತರ ತಲೆಯಲ್ಲಿ ಬಂದೇ ಬರುತ್ತದೆ. ಆ ಒಂದು ಬಾರ್ಡರ್ನ ಬಿಟ್ಟು ಯಾಕೆ ಒಂದು ಬಾರಿ ಈ ಕೃಷಿಯನ್ನ ಮಾಡಿ ನೋಡಬಾರ್ದು ಅಲ್ವಾ? ಅರೆ, ಇವರು ಯಾವ ಕೃಷಿ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಮಹಾಭಾರತದ ಕತೆ ಗೊತ್ತಿದ್ದವರಿಗೆಲ್ಲ ಅರಗಿನ ಅರಮನೆಯ ಪರಿಚಯ ಇದ್ದೇ ಇರುತ್ತೆ. ಅಂಟುರಾಳದ ಗುಂಪಿಗೆ ಸೇರಿರುವ ಅರಗು ಬೇಸಾಯ ಜಾರ್ಖಂಡ ರಾಜ್ಯದ ರಾಂಚಿಯಿಂದ ಪ್ರವೇಶಿಸಿ ಈಗ ಕರ್ನಾಟಕದಲ್ಲಿಯೂ ಸದ್ದು ಮಾಡುತ್ತಿದೆ. ರಾಜ್ಯದಲ್ಲಿ ಸಾಕಷ್ಟು ಕೃಷಿಕರು ಅರಗು ಬೇಸಾಯದ ಲಾಭ ಪಡೆಯುತ್ತಿದ್ದಾರೆ. ಆದರೆ ಅರಗು ಬೇಸಾಯ ಯಾವುದೇ ಗಿಡ ಮರದಲ್ಲಿ ಹೂ ಬಿಟ್ಟು ಕಾಯಿ ಕಟ್ಟಿ ಹಣ್ಣಾಗುವಂತಹ ಕೃಷಿಯಲ್ಲ. ಬದಲಿಗೆ ಗಿಡಗಳ ಮೇಲೆ ಅರಗಿನ ಹುಳುವನ್ನ ಬಿಟ್ಟು ಅರಗು ಉತ್ಪಾದಿಸುವಂತಹದ್ದು. ಇದೇ aragu krishi. ಜೇನಿನ ಮೇಣದಂತೆ ಸ್ವಲ್ಪ ಗಟ್ಟಿಯಾಗಿರುವ ಅರಗು ಕೀಟಜನ್ಯ ವಸ್ತು. ಸಸ್ಯದ ರಸ ಹೀರುವ ಅರಗಿನ ಕೀಟದ ಮೈಯಿಂದ ವೃದ್ಧಿಯಾದ ರಾಳ. ದೇಶದ ಪ್ರಮುಖ ಕಿರು ಅರಣ್ಯ ಉತ್ಪನ್ನವಾಗಿರುವ ಅರಗಿಗೆ ಹೆಚ್ಚಿನ ಬೇಡಿಕೆ ಇದೆ. ಬುಡಕಟ್ಟು ಜನಾಂಗದವರು ಸಂಗ್ರಹಿಸುತ್ತಿದ್ದ ಈ ಅರಗು ಇಂದು ವ್ಯವಸ್ಥಿತ ಕೃಷಿಯಾಗಿ ದೇಶದ ಹಲವು ರಾಜ್ಯಗಳಲ್ಲಿ ಉತ್ಪಾದನೆಯಾಗುತ್ತಿದೆ. 50%ಕ್ಕಿಂತಲೂ ಹೆಚ್ಚು ಅರಗು ಭಾರತದಲ್ಲಿಯೇ ಉತ್ಪಾದನೆಯಾಗುತ್ತಿರುವುದು ಹೆಮ್ಮೆಯ ವಿಷಯ. ಅರಗು ಕೃಷಿಯ ಬೇಸಾಯದ ಬಗ್ಗೆ ತಿಳಿಯುವ ಮೊದಲು ಅರಗಿನ ಬಳಕೆ ಬಗ್ಗೆ ತಿಳಿದುಕೊಳ್ಳೋಣ. ಬಂಗಾರ, ಬೆಳ್ಳಿ ಆಭರಣಗಳು, ಔಷಧ, ಆಟಿಕೆ, ವಿದ್ಯುತ್, ಎಲೆಕ್ಟ್ರಾನಿಕ್ಸ್ ಉಪಕರಣಗಳು, ಸುಗಂಧಿತ ದ್ರವ್ಯ, ಚಿತ್ರಪಟ, ಬಣ್ಣಗಳು, ಮೋಹಕ ಗೊಂಬೆಗಳ ತಯಾರಿಕೆಯಲ್ಲಿ ಅರಗನ್ನ ಬಳಸಲಾಗುತ್ತದೆ. ಅರಗಿನ ಬಳಕೆಯ ಬಗ್ಗೆ ತಿಳಿದ ಮೇಲೆ ಮಾರ್ಕೆಟ್ನಲ್ಲಿ ಅರಗಿನ ವ್ಯಾಲ್ಯೂ ನಿಮಗೆ ಗೊತ್ತಾಗಿರುತ್ತೆ. ಇಷ್ಟೆಲ್ಲ ಬೇಡಿಕೆ ಇರುವ aragu krishi ಮಾಡೋದು ಹೇಗೆ ಗೊತ್ತಾ?
ಅರಗಿನ ಕೀಟದ ವೈಜ್ಞಾನಿಕ ಹೆಸರು ಕಿರಿಯಾ ಲ್ಯಾಕ ಲಾಸಿಫೆರಿಡೆ ಕುಟುಂಬ, ಹೋಮೋಪ್ಟೆರಾ ಗಣಕ್ಕೆ ಸೇರಿತು. ಕುಸುಮ, ಸಾಗಡೆ, ಬಾರೆ, ಮುತ್ತುಗ, ಅಕೇಶಿಯಾ ಸೇರಿದಂತೆ ಕೆಲವೊಂದಿಷ್ಟು ಮರಗಳ ಮೇಲೆ ಸಹಜವಾಗಿ ಅರಗು ಕಟ್ಟುವ ಕೀಟಗಳನ್ನ ಫ್ಲೆಮಿಂಜಿಯಾ ಸೆಮಿಅಲಾಟ ಎಂಬ ಸಸ್ಯದ ಮೇಲೆ ಬಿಟ್ಟು ಶಾಸ್ತ್ರೀಯವಾಗಿ ಅರಗನ್ನ ಉತ್ಪಾದಿಸಲಾಗುತ್ತದೆ. ಅರಗು ಕೀಟಗಳಿಗೆ ರಾಳ ಒಂದು ರಕ್ಷಾ ಕವಚ. ಕೆಂಪು ಬಣ್ಣದ ರಾಳ ಅರಗು ಕೀಟವನ್ನ ಅವಲಂಬಿಸಿರುವ ಗಿಡ ಮರಗಳ ರೆಂಬೆ ಕೊಂಬೆಗಳ ಮೇಲೆ ಮೆತ್ತಿಕೊಂಡಿರುತ್ತದೆ. ಕಡ್ಡಿ ಅರಗನ್ನ ಕ್ರೋಢೀಕರಿಸಿ ಸಂಸ್ಕರಿಸಿ ನಂತರ ತಯಾರಾಗುವ ರಾಳವನ್ನ ಶೆಲ್ಯಾಕ್ ಎನ್ನುತ್ತಾರೆ. ಇದೇ ಬಹುಪಯೋಗಿ ಅರಗು. ಇನ್ನು ಅರಗು ಕೃಷಿಯ ಕ್ರಮಗಳು ಎಂದ್ರೆ, ಸಸಿಗಳನ್ನ ನಾಟಿ ಮಾಡುವಾಗ ಭೂಮಿಯನ್ನ ಆಳವಾಗಿ ಉಳುಮೆ ಮಾಡಿ ಹದಗೊಳಿಸಿ ಸಮತಟ್ಟಾಗಿಸಿಕೊಳ್ಳಬೇಕು. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾಟಿ ಮಾಡಬಹುದು. 45 × 45 × 45 ಸೆಂಟಿಮೀಟರ್ ಅಳತೆ ಗುಂಡಿಯಲ್ಲಿ ಸಸಿ ನೆಡುವುದು ಸೂಕ್ತ. 6-7 ಅಡಿ ಎತ್ತರಕ್ಕೆ ಪೊದೆಯಾಕಾರದಲ್ಲಿ ಬೆಳೆಯುವ ಫ್ಲೆಮಿಂಜಿಯಾ ಸೆಮಿ ಅಲಾಟ ಬೇಗನೆ ಬೆಳೆಯುವ ಗುಣ ಹೊಂದಿದೆ. ಸಸಿ ನೆಟ್ಟು 1 ಅಥವಾ 2ನೇ ವರ್ಷದಲ್ಲಿ aragu krishi ಆರಂಭಿಸಬಹುದು. ನೀರಿಲ್ಲದ ಜಾಗದಲ್ಲೂ ಉತ್ತಮವಾಗಿ ಬೆಳೆಯಬಹುದು. ಅರಗು ಕಟಾವಾದ ನಂತರ ಮತ್ತೆ 6 ತಿಂಗಳಲ್ಲಿ aragu krishi ಕೈಗೊಳ್ಳಬಹುದು. ಒಮ್ಮೆ ಫ್ಲೆಮಿಂಜಿಯಾ ಪ್ಲಾಂಟೇಶನ್ ಮಾಡಿದ್ರೂ 10 ರಿಂದ 12 ವರ್ಷಗಳವರೆಗೆ ನಿರಂತರವಾಗಿ aragu krishi ಕೈಗೊಳ್ಳಬಹುದು. ಫ್ಲೆಮಿಂಜಿಯಾ ಗಿಡದ 5 ಅಡಿ ಎತ್ತರಕ್ಕೆ ಬೆಳೆಯುವ ಕೀಟಗಳುಳ್ಳ ಅರಗು ಕಡ್ಡಿಯನ್ನ ಗಿಡದ ಬುಡದಿಂದ ಕಟ್ಟಬೇಕು. ಕೀಟಗಳು ಹೊರಗೆ ಬಂದು ಫ್ಲೆಮಿಂಜಿಯಾ ಕೀಟಕ್ಕೆ ಹತ್ತಿಕೊಂಡ ನಂತರ, ಅಂದ್ರೆ 10 ರಿಂದ 15 ದಿನಗಳ ನಂತರ ಅರಗು ಕಡ್ಡಿಯನ್ನ ಬಿಚ್ಚಬೇಕು. ನಂತರ ಗಿಡದ ಬುಡದಲ್ಲಿರುವ ಎಲೆಗಳನ್ನ ತೆಗೆದು ಗಾಳಿ ಬೆಳಕು ದೊರೆಯುವಂತೆ ಮಾಡಬೇಕು. ಬಹುವಾರ್ಷಿಕ ಬೆಳೆಯಾಗಿರುವ ಅರಗು ಮಾರ್ಕೆಟ್ನಲ್ಲಿ ತನ್ನ ಡಿಮ್ಯಾಂಡ್ ಹೆಚ್ಚಿಸಿಕೊಂಡಿದೆ. ಏನು ಲಾಭ ಬಾರದ ಬರಡು ಭೂಮಿಯಲ್ಲಿಯೂ aragu krishi ಮಾಡಿ ಲಕ್ಷ ಲಕ್ಷ ಲಾಭ ಪಡೆಯಬಹುದು. ಇದಕ್ಕೆ ಜಾಸ್ತಿ ಖರ್ಚು ಮಾಡುವ ಅವಶ್ಯಕತೆಯೂ ಇಲ್ಲ. ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ aragu ಕೃಷಿಯಲ್ಲಿದೆ. aragu ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕದಂಬ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಪಡೆಯಬಹುದಾಗಿದೆ. ನಿಮಗೆ ಸೂಕ್ತ ಮಾಹಿತಿಯನ್ನ ನೀಡಿ aragu ಕೃಷಿಗೆ ಪ್ರೋತ್ಸಾಹವನ್ನ ನೀಡಲಾಗುತ್ತದೆ. ಕದಂಬ ಚಾರಿಟೇಬಲ್ ಟ್ರಸ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಕೃಷಿ ಕ್ಷೇತ್ರದಲ್ಲಿ ಲಕ್ಷ ಲಕ್ಷ ದುಡಿಯುವ ಮಾರ್ಗಗಳು ಹಲವಾರಿದೆ. ಆದರೆ ಅವುಗಳ ಬಗ್ಗೆ ಮಾಹಿತಿ ಇಲ್ಲದೆ ನಮ್ಮ ರೈತರು ಇದು ನನ್ನ ಕೈಯಿಂದ ಸಾಧ್ಯನಾ ಎಂಬ ಭಯದಿಂದ ಹೊಸ ಪ್ರಯತ್ನಗಳನ್ನ ಮಾಡೋಕೆ ಮುಂದಾಗಲ್ಲ. ರೈತ ಬಾಂಧವರೇ, ಈ ಮೂಲಕ ಹೇಳೋದೊಂದೇ, ಕೃಷಿಯಲ್ಲಿ ಹೊಸತನ ಬೇಕು. ಒಂದೇ ಬೆಳೆಯನ್ನ ಸದಾ ನಂಬಿ ಕೂರುವ ಬದಲು ಅಗತ್ಯ ಮಾಹಿತಿ, ಸಿದ್ಧತೆ, ಬದ್ಧತೆಯೊಂದಿಗೆ ಹೊಸ ಪ್ರಯತ್ನಗಳನ್ನ ಮಾಡಿ ಹೆಚ್ಚಿನ ಲಾಭಗಳನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಹೀಗೆ ನೋಡ್ತಾ ಇರಿ MICROBI TV, ಇದು ರೈತರ ಹಾದಿಯಲ್ಲಿ.